ಹಾಯ್, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನಾವಿವಾಗ ಮೈಸೂರಲ್ಲಿದ್ದೀವಿ. ಇವಾಗ ಎಲ್ಲರೂ ರೆಡಿ ಆಗ್ತಾ ಇದ್ದೀವಿ. ಈಗ ಚಾಮುಂಡಿ ಬೆಟ್ಟಕ್ಕೆ ಹೋಗುವಂಥ ಸಮಯ. ಇವತ್ತು ಸ್ಪೆಷಲ್, ನಾನು ಇಷ್ಟ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ, ನನ್ನ ಮಗಳ ಬರ್ಡೇ ಇದೆ ಅಂತ. ಸೊ ನನ್ನ ಮಗಳ ಬರ್ಡೇ ದಿನ ನಾವೆಲ್ಲರೂ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇರೋದು ನಮಗೆಲ್ರಿಗೂ ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಸೊ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದವನ್ನು ತಗೊಂಡು ನಾವು ನೆಕ್ಸ್ಟು ಅರಮನೆಗೆ ಹೋಗ್ತಾ ಇದ್ವಿ. ನೋಡೋಣ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ. ಬನ್ನಿ ಗಾಯ್ಸ್. ನಮ್ಮ ಆಂಟಿ ಪಾಪ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಮತ್ತೆ ಮಲಗಿದ್ದೆ, ಎಲ್ಲರೂ ರೆಡಿ ಆಗಲಿ ಅಂತ. ಇವಾಗ ಎದ್ದು ಟೀ ಕುಡಿತಿದ್ದಾರೆ. ಇವಾಗ ದೇವಸ್ಥಾನ. ಅಮ್ಮ ಬಂಗಾರಿ,
ಶೇಖರಿ ರೆಡಿ ಆದ್ರ?
ಎಲ್ಲರೂ ರೆಡಿ ಆಗಿ ಈಗ ಕೂತಿದ್ದಾರೆ ನೋಡಿ. ಸ್ವಲ್ಪ ಮಕ್ಕಳಿಗೆಲ್ಲ ಸ್ವಲ್ಪ ತಿಂಡಿ ತಿನ್ನಿಸ್ಕೊಂಡು ಹೋಗೋಣ ಅಂತ. ಸೊ ಯಾಕೆಂದರೆ ಹೊರಗಡೆ ಮಕ್ಕಳು ತಿನ್ನಲ್ಲ, ಹಾಗಾಗಿ ನಮ್ಮ ರವಿ ಚಿಕ್ಕಪ್ಪ ಎಲ್ಲ ಮಕ್ಕಳಿಗೂ ಇಡ್ಲಿ ತಂದು ಕೊಟ್ಟಿದ್ರು. ಸೊ ಹಾಗಾಗಿ ಎಲ್ಲರೂ ಕೂಡ ತಿಂತಾ ಇದ್ದಾರೆ. ನಮ್ಮ ಅದಿತಿ ತಿನ್ನಲ್ಲ, ನಾನೇ ತಿನ್ನಿಸ್ಬೇಕು. ಸ್ವಲ್ಪ ತಿನ್ನಿಸಿದ್ದೆ, ಬೆಳಗ್ಗೆ ಸಿರ್ಲ್ಯಾಕ್ ತಿನ್ನಿಸಿದ್ದೆ, ಹಾಗಾಗಿ ಓಕೆ. ಮತ್ತು ನೋಡೋಣ ನೆಕ್ಸ್ಟು ನಾನು ಟಿ ಟಿಯಲ್ಲೇ ಸ್ವಲ್ಪ ಕೊಡ್ತೀನಿ ಇಡ್ಲಿ ಅಥವಾ ಸಿರ್ಲ್ಯಾಕನ್ನೇ ಪ್ರಿಫರ್ ಮಾಡೋಣ ಅಂತ. ಆದಷ್ಟು ಹೊರಗಡೆ ಫುಡ್ಡನ್ನು ಅವಾಯ್ಡ್ ಮಾಡ್ತೀವಿ ಅವಳಿಗೆ, ಯಾಕೆಂದರೆ she is too small. ಅವಳಿಗೆ ಹೊರಗಡೆ ತಿಂದು ಅಷ್ಟು ತಡ್ಕೊಳ್ಳುವಂಥದ್ದು ಆಗೋದಿಲ್ಲ ಅಂತ ಅದೇ ದೃಷ್ಟಿಯಿಂದ. Let see ನಮ್ಮ ಇವತ್ತಿನ ಒಂದು ವ್ಲಾಗ್ ಹೇಗಿರುತ್ತೆ, ಸೊ ನೋಡೋಣ ಅನ್ನೋದು. ಸೊ ನೋಡಿ, ನನ್ನ ಔಟ್ಫಿಟ್ ಹೀಗಿದೆ, ಹೇಗಿದೆ ಅನ್ನೋದು ನನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಿಡು ಆರಾಧ್ಯ, ಬಿಡು.
ಒಂದು ನಿಮಿಷ, ಒಂದು ನಿಮಿಷ.
ಆನ್ the way ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ತುಂಬ ವರ್ಷಗಳೇ ಆಯಿತು ಅಂತ ಹೇಳ್ಬೋದು ಮೈಸೂರಿಗೆ ಬಂದು. ಈಗ ನನ್ನ ಫ್ಯಾಮಿಲಿ ಒಟ್ಟಿಗೆ ಬಂದಿರೋದು ನನಗೆ ತುಂಬ ಖುಷಿ ಆಯಿತು. ಎಲ್ಲರೂ ಕೂಡ ಇದ್ದೀವಿ, ಆದಷ್ಟು ತುಂಬ ಎಂಜಾಯ್ ಮಾಡ್ತಾ ಇದ್ದೀವಿ. ತುಂಬ ಒಂದು ಮೆಮೊರೀಸ್ ಇದೆ ಮೈಸೂರು ಅಂದ ತಕ್ಷಣ. <laughs> ಮೈಸೂರು ಒಂದು ಬ್ಯೂಟಿಫುಲ್ ಸಿಟಿ. ನಾನು ನಿಮಗೆ ಲಾಸ್ಟ್ ವ್ಲಾಗ್ಸಲ್ಲಿ ಹೇಳಿದ್ದೆ ಕೂಡ.
ಅಯ್ಯಪ್ಪ, ಕೃಷ್ಣ ನೋಡಿದ್ನಾ?
ಗಂಟ್ಲಾಗ ಹಿಡ್ಕೊಂಡ್ ಹೋಯ್ತು ನಾವು.
ಮುರ್ದೋಗಿರೋ ತರ ಕೊಡ್ತಾರ.
ಎಲ್ಲರೂ ಚಾಮುಂಡಿ ಬೆಟ್ಟಕ್ಕೆ ಬಂದ್ವಿ. ನೋಡ್ತಾ ಇದ್ದೀರಿ ನೀವು, ನಾವೆಲ್ಲರೂ ಕೂಡ ಇದ್ದೀವಿ. ಸೊ ಟಿಫಿನ್ ಆಗಿಲ್ಲ ನಮ್ದು ಎಲ್ರದ್ದು. ಚಿಕ್ಕ ಮಕ್ಕಳು ಸ್ವಲ್ಪ ತಿಂದಿದ್ದಾರೆ, ಬಟ್ ನಾವ್ಯಾರೂ ತಿನ್ನಲಿಲ್ಲ. ಹಾಗಾಗಿ ಸೊ ಅಲ್ಲೇ ಟಿಫಿನನ್ನು ಮುಗಿಸಿ ನಾವೀಗ ನೆಕ್ಸ್ಟು ಹೊರಡೋಣ ಅಂತ. Let's see ಹೇಗಿರುತ್ತೆ. ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ ಅಂದರೆ ತಾಯಿ ಚಾಮುಂಡೇಶ್ವರಿಯ ದರ್ಶನವನ್ನು ಪಡಿಲೇಬೇಕು. ಯಾಕೆಂದರೆ ನಮ್ಮ ನಾಡ ದೇವತೆ ಅಂತಲೇ ಹೇಳ್ಬೋದು. ಚಾಮುಂಡೇಶ್ವರಿಯ ಶ್ರೀರಕ್ಷೆಯ ಆಶೀರ್ವಾದ ಸದಾ ನಮ್ಮ ಕುಟುಂಬ, ನಮ್ಮ ಮಕ್ಕಳು ಎಲ್ಲರ ಮೇಲೆ ಇರಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಜೀವನದಲ್ಲಿ ಸುಖ ಹಾಗೆ ದುಃಖ ಎರಡೂ ಕೂಡ ಸಿಗುತ್ತೆ. ಅವೆಲ್ಲವನ್ನು ನಾವು ಸಮನಾಗಿ ಸ್ವೀಕರಿಸುವಂಥದ್ದೇ ನಿಜವಾದ ಜೀವನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಯಾಕೆ ಅಂತಂದರೆ ನಾವು ಸುಖ ಬಂದಿದೆ ಅಂತ ಹೇಳಿ ಹಿಗ್ಬಾರ್ದು, ಹಾಗೆ ದುಃಖ ಇದೆ ಅಥವಾ ನಮಗೆ ನೋವಿದೆ ಅಂತ ಕುಗ್ಗಬಾರ್ದು. ಯಾವಾಗಲೂ ಸಮನಾಗಿ ಇರುವಂಥದ್ದು ಜೀವನದಲ್ಲಿ ಪಾಲಿಸಬೇಕು. ಈಗಂತೂ ತುಂಬ ಖುಷಿ ಆಯಿತು ಚಾಮುಂಡಿ ಬೆಟ್ಟಕ್ಕೆ ಬಂದು. ನೋಡಿ ಎಷ್ಟು ಖುಷಿ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ. ಉನ್ನತಿ ಇದ್ದಾಳೆ, ಆರಾಧ್ಯ ಇದ್ದಾಳೆ, ಕೃಷ್ಣ ಇದ್ದಾಳೆ, ಹಾಗೆ ನಮ್ಮ ಸ್ಮಾಲ್ ಕ್ಯೂಟ್ ಚಿಟ್ಟೆ ಕೂಡ ಇದ್ದಾಳೆ.
ಈಗ ಚಾಮುಂಡೇಶ್ವರಿ
ದೇವಸ್ಥಾನದ ಹತ್ರ ಬರ್ತಾ ಇದ್ದೀವಿ ನಾವೆಲ್ಲರೂ ಕೂಡ. ನೋಡಿ ನಮ್ಮ ಫ್ಯಾಮಿಲಿ ಹೇಗಿದೆ. ಸೊ ನಾವೆಲ್ಲರೂ ಈಗ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅನ್ನುವಂಥದ್ದು, ತುಂಬ ಅದ್ಭುತವಾಗಿದೆ. ಈ ಒಂದು ಸನ್ನಿಧಾನಕ್ಕೆ ಬಂದರೆ ಎಷ್ಟೊಂದು ಪಾಸಿಟಿವ್ ವೈಬ್ಸ್ ಇದೆ ಅಂದರೆ ನಿಜವಾಗ್ಲೂ ತುಂಬ ಮೈ ರೋಮಾಂಚನ ಅನ್ನಿಸ್ತಾ ಇತ್ತು. ತುಂಬ ಜನರು ಕೂಡ ಸೇರಿದ್ರು, ಭಕ್ತಾದಿಗಳಿದ್ದರು. ನಮಗೆ ದರ್ಶನ ಆಗುತ್ತೋ ಇಲ್ಲೋ ಅಂತೇಳಿ ಅಂದ್ಕೊಂಡ್ಬಿಟ್ಟಿದ್ವಿ, ಬಟ್ ದೇವಿಯ ದರ್ಶನವನ್ನು ಮಾಡಿದ್ವಿ ಅಂತ ಅನ್ನಿಸ್ತಾ ಇದೆ.
ನಾನು, ಆರಾಧ್ಯ, ಉನ್ನತಿ ಹಾಗೆ ಅದಿತಿ ಎಲ್ಲ ಈ ಥ್ರೆಡ್ಡನ್ನು ಕಟ್ಟಿಸ್ಕೊಂಡ್ವಿ.
ದೇವಿಯ ದರ್ಶನವನ್ನು ಮುಗಿಸಿ ನಾವಿವಾಗ ಬಂದ್ವಿ. ಸೊ ಬಂದು ಇಲ್ಲಿ ಮಕ್ಕಳಿಗೇನಾದರೂ ಸರ ಬಳೆ ಏನಾದ್ರು ತಗೊಳ್ಳೋಣ ಅಂತ ರೇಖಾಂಟಿ ಹೇಳ್ತಾ ಇತ್ತು. ಹಾಗಾಗಿ ಅಲ್ಲೇ ನಿಂತ್ಕೊಂಡಿದ್ದೀವಿ.
ಚಾಮುಂಡೇಶ್ವರಿಯ ದರ್ಶನವನ್ನು ಮುಗಿಸಿ ಈಗ ನಾವು ಅರಮನೆಗೆ ಹೋಗ್ತಾ ಇದ್ದೀವಿ.
ನೆಕ್ಸ್ಟು ನಾವು ಅರಮನೆಗೆ ಹೋಗ್ತಾ ಇದ್ದೀವಿ. ನೋಡಿ ಅರಮನೆಯನ್ನು ತಲುಪಿ ಆಯಿತು. ಅದಿತಿ ಮಲ್ಕೊಂಡಿದ್ದಾಳೆ, ರಾಘು ಎತ್ಕೊಂಡಿದ್ದಾನೆ ನೋಡಿ. ಎಲ್ಲರೂ ಕೂಡ ಇದ್ದೀವಿ. ಫೋಟೋ ಸೆಷನ್ ಕೂಡ ಆಗ್ತಾ ಇದೆ ನಮ್ಮ ಫ್ಯಾಮಿಲಿ ಕಡೆಯಿಂದ. ಸೊ ಎಲ್ಲರೂ ಗ್ರೂಪ್ ಫೋಟೋ ತೆಗ್ಸೋಣ ಅಂತಿದ್ದೀವಿ. ನೋಡಿ ಅರಮನೆಯ ಹೊರಗಿನ ಒಂದು ನೋಟ ಹೀಗಿದೆ.
ಸೊ ನೋಡೋಣ ಒಳಗಡೆ ಹೇಗೆಲ್ಲ ಇದೆ ಅನ್ನುವಂಥದ್ದು ನಾನು ನಿಮಗೆ ತೋರಿಸ್ತೀನಿ. ಸೊ ಹೊರಗಿನ ವ್ಯೂ ಪಾಯಿಂಟ್ ಬಂದು ಹೀಗಿದೆ ಗೈಸ್. ನೀವೆಲ್ಲರೂ ಆಲ್ರೆಡಿ ನೋಡಿರ್ತೀರ ಮೈಸೂರಿನ ಒಂದು ಸೊಬಗು, ಮೈಸೂರಿನ ಒಂದು ಅರಮನೆ, ಲಲಿತ ಮಹಲ್. ತುಂಬಾ ನಾನು ಈಗಾಗಲೇ ಹೇಳಿದ್ದೀನಿ, ಎಲ್ಲಿ ನೋಡಿದ್ರು ಚಂದ ಚಂದ, ಎಲ್ಲಿ ನೋಡಿದ್ರು ಸೌಂದರ್ಯ, ನಮ್ಮ ಮೈಸೂರು ನಮ್ಮ ಕರ್ನಾಟಕದ ಹೆಮ್ಮೆ ಅಂತ. ಸೊ ನೋಡಿ, ನಾವಿವಾಗ ಆಲ್ರೆಡಿ ಅರಮನೆ ಒಳಗೆ ಹೋಗಿ ಆಯಿತು. ನಾನು ಅರಮನೆ ಒಳಗೆ ನೋಡಿರಲಿಲ್ಲ, ಫಸ್ಟ್ ಟೈಮ್ ಇದು. ಒಂದು ವಿಶೇಷ ಏನಪ್ಪ ಅಂತಂದರೆ ಒಳಗಡೆ ಕೂಡ ನಾವು ಶೂಟ್ ಮಾಡ್ಬೋದು. ಅದು ನಂಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಹಾಗೆ ವ್ಯೂವರ್ಸ್ಗೆ ತೋರಿಸೋಣ ಅರಮನೆ ಹೇಗಿದೆ, ಒಳಗಿನ ಒಂದು ದೃಶ್ಯ ಅನ್ನುವಂಥದ್ದು. ನೋಡಿ, ಈ ಥರ ಇದೆ. ಎಲ್ಲರೂ ತುಂಬ ಜನ ಇದ್ದರು ಆಲ್ರೆಡಿ. ಸೊ ತುಂಬಾ ತುಂಬ ಚೆನ್ನಾಗಿದೆ ಅರಮನೆ. ಎಷ್ಟು ವರ್ಷ ಕಾ ವರ್ಷದಿಂದ ಇರುವಂಥ ವಸ್ತುಗಳನ್ನು ನಾವಿಲ್ಲಿ ಕಾಣಬಹುದು. ತುಂಬಾ ವಿಶೇಷತೆಯನ್ನು ಪಡೆದುಕೊಂಡಿದೆ, ತುಂಬ ಚೆನ್ನಾಗಿದೆ. ಪ್ರತಿ ವರ್ಷ ದಸರಾ ಹಬ್ಬದ ಸಂದರ್ಭದಲ್ಲಿ ಹೇಗೆಲ್ಲ ಆಗುತ್ತೆ ಅನ್ನುವಂಥದ್ದು ನಿಮ್ಗೆ ಆಲ್ರೆಡಿ ಗೊತ್ತಿದೆ.
ನಾನು ಇವಾಗ ನಿಮಗೆ ತೋರಿಸ್ತಾ ಇರುವಂಥದ್ದು inside of Mysore palace. ಅರಮನೆಯ ಒಳಗಡೆ ಸಾಕಷ್ಟು ಕುರುಹುಗಳನ್ನು ನಾವು ಕಾಣ್ಬೋದು.
ಒಂದು ತುಂಬ ಚೆನ್ನಾಗಿರುವಂಥದ್ದು.
ಈ ಅರಮನೆಯನ್ನು ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಸ್ಟಾರ್ಟ್ ಮಾಡಿ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ನಿರ್ಮಿಸಲಾಗಿದೆ. ಸಾಕಷ್ಟು ಖರ್ಚು ವೆಚ್ಚಗಳಲ್ಲಿ ಇದನ್ನು ಕಟ್ಟಿಸಲಾಗಿದೆ ಅಂತ ಹೇಳ್ಬೋದು. ಹಾಗೆ ಈ ಒಂದು ಅರಮನೆ ಇಂದು ಹೇಗೆ ಇಂಡೋ ಸಾರ್ಸಲಿಕ್ ಶೈಲಿಯಲ್ಲಿದೆ. ಇದನ್ನು ಚಂದ್ರಗಿರಿ ಅರಮನೆಯ ಮಾದರಿಯಲ್ಲಿ ಕೂಡ ನಿರ್ಮಿಸಲಾಗಿದೆ ಅಂತ ಹೇಳ್ಬೋದು. ಈ ಕಟ್ಟಡಕ್ಕೆ ಬ್ರಿಟಿಷ್ ವಾಸ್ತುಶಿಲ್ಪಿ ಹೆನ್ರಿ ಇರ್ವಿನ್ ಅವರು ನೀಲಿ ನಕ್ಷೆಯನ್ನು ಸಿದ್ಧಪಡಿಸಿದ್ರು ಅಂತಲೂ ಕೂಡ ಹೇಳಲಾಗುತ್ತೆ. ಬೂದು ಬಣ್ಣದ ಗ್ರಾನೈಟಿಂದ ಈ ಒಂದು ಕಟ್ಟಡವನ್ನು ನಿರ್ಮಿಸಲಾಗಿದೆ. ಹಾಗೂ ಈ ಅರಮನೆಯನ್ನು ಈ ಅರಮನೆಯಲ್ಲಿ ಮೂರು ಅಂತಸ್ತುಗಳನ್ನು ಕಾಣಬಹುದು.
ಮೈಸೂರು ಅರಮನೆಯನ್ನು ಅಂಬಾವಿಲಾಸ ಅರಮನೆ ಎಂದು ಕರೆಯುತ್ತಾರೆ. ಇದು ಐತಿಹಾಸಿಕ ಅರಮನೆ ಮತ್ತು ರಾಜಮನೆತನದ ನಿವಾಸವಾಗಿದೆ. ಹಾಗೆ ಇದು ಭಾರತದ ಕರ್ನಾಟಕದ ಮೈಸೂರಿನಲ್ಲಿ ನೆಲೆಗೊಂಡಿದೆ. ಇದು ಒಡೆಯರ್ ರಾಜವಂಶದ ಅಧಿಕೃತ ನಿವಾಸವಾಗಿತ್ತು ಮತ್ತು ಮೈಸೂರು ಸಾಮ್ರಾಜ್ಯದ ಸ್ಥಾನವಾಗಿತ್ತು ಅಂತ ಕೂಡ ಹೇಳಲಾಗುತ್ತೆ. ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಲ್ಲಿ ಯದುರಾಯರಿಂದ ಸ್ಥಾಪಿಸಲಾದ ಈ ಒಂದು ಸಂಸ್ಥಾನ ಈಗಿನ ರಾಜ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್. ಇದೆಲ್ಲರೂ ನಿಮಗೆ ಇದೆಲ್ಲದೂ ಕೂಡ ನಿಮಗೆ ಗೊತ್ತಿದೆ ಅಂತ ನಾನು ಭಾವಿಸ್ತೀನಿ. ಸೊ ಮೈಸೂರಿನ ಅರಮನೆ ಬಗ್ಗೆ ಸಾಕಷ್ಟು ಮಾಹಿತಿಗಳು ಇವೆ. ಸೊ ಎಲ್ಲ ಭಾವಚಿತ್ರಗಳನ್ನು ನೀವು ಗಮನಿಸಿರ್ಬೋದು, ರಾಜ ರಾಣಿಯರ ಒಂದು ಚಿತ್ರಕಲೆ.
ಇಲ್ಲೇನು ಕಾಣಿಸ್ತಾ ಇದೆ ಈ ಪೆಟ್ಟಿಗೆಗಳಲ್ಲಿ ಬೆಲೆ ಬಾಳುವ ವಸ್ತುಗಳು ಅಂದರೆ ಚಿನ್ನ, ವಜ್ರ, ಬೆಳ್ಳಿ, ಹೀಗೆ ಬೆಲೆ ಬಾಳುವ ವಸ್ತುಗಳನ್ನು ಇಡಲಾಗುತ್ತಂತೆ. ಸೊ ಅದನ್ನು ಕೂಡ ಪ್ರದರ್ಶನಕ್ಕೆ ಇಡಲಾಗಿದೆ, ನೀವು ಕಾಣಬಹುದು. ಹಾಗೆ ಈ ಒಂದು ಭಾವಚಿತ್ರವನ್ನು ಗಮನಿಸಿ.
ಇಲ್ಲಿ ಗಮನಿಸಿ ಗೈಸ್, ನೋಡಿ ರಾಣಿ ಅಲೆಕ್ಸಾಂಡ್ರಾ ಒಂದು ಚಿತ್ರಣವ ಕೂಡ ಇಲ್ಲಿ ಇದೆ.
ಇದು ರಾಣಿ ಅಲೆಕ್ಸಾಂಡ್ರಾ ಅವರ ಒಂದು ಚಿತ್ರಕಲೆಯಾಗಿದೆ. ಸೊ ಚಿತ್ರ ಇವೆಲ್ಲಗಳನ್ನು ಗಮನಿಸಿದರೆ ಆಗಿನ ಒಂದು ಇದು ಎಷ್ಟು ಚೆನ್ನಾಗಿತ್ತು ಅನ್ನೋದನ್ನು ನಾವು ನೋಡಬಹುದು.
ಹಾಗೆ ಇಲ್ಲಿ ಕೂಡ ನೀವು ಗಮನಿಸ್ಬೋದು ರಾಣಿಯರ ಚಿತ್ರಗಳು, ಅವರ ಮಕ್ಕಳ ಚಿತ್ರಗಳು, ಹಾಗೆ ಎಷ್ಟೆಲ್ಲ ಅವರ ಒಂದು ವಂಶ ಹೇಗಿತ್ತು, ಅವರ ಭಾವಚಿತ್ರಗಳನ್ನು ನಾವಿಲ್ಲಿ ಗಮನಿಸ್ಬೋದು. ಸೊ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅವರ ಬಾಲ್ಯ ವಯಸ್ಸಿನಲ್ಲಿ ತೆಗೆದಂಥ ಒಂದು ಚಿತ್ರ ಇದು. ಹಾಗೆ ನೋಡಿ, ಒಳಗಿನ ನೋಟ ಎಷ್ಟು ಅದ್ಭುತವಾಗಿದೆ, ಸುಂದರವಾಗಿದೆ ಅನ್ನುವಂಥದ್ದು. ಅರಮನೆ ಅಂದರೆ ಸುಮ್ಮನೆನಾ? ಅರಮನೆ ನೋಡಲಿಕ್ಕೆ ಹಾಗೇ ಇರಬೇಕು ಅಲ್ವಾ? ಸೊ ಹಾಗಾಗಿ ತುಂಬಾ ಅದ್ಭುತವಾಗಿ ಇರುವಂತಹ ಒಂದು ಅರಮನೆ, ನಮ್ಮ ಹೆಮ್ಮೆ, ನಮ್ಮ ಮೈಸೂರಿನ ಅರಮನೆ ಆಗಿದೆ ಗೈಸ್. ನೋಡಿ ಇದು
ನೋಡಿ ಇದು ಅರಮನೆಯ ಮಧ್ಯಭಾಗದಲ್ಲಿ ಬರುವಂತಹ ಒಂದು ದೃಶ್ಯ ಇದು. ಸೊ ತುಂಬ ಚೆನ್ನಾಗಿತ್ತು ಇಲ್ಲಿ ಗೈಸ್ ನೋಡಿ.
ಹಿಂದಿನ ಕಾಲದಲ್ಲಿ ರಾಜ ರಾಣಿಯರು ಉಪಯೋಗಿಸುತ್ತಿದ್ದ ಒಂದು ಡ್ರೆಸ್ಸಿಂಗ್ ಟೇಬಲ್ ಅಂತಲೇ ಹೇಳ್ಬೋದು. ಸೊ ಅಲ್ಲೆಲ್ಲರೂ ಕೂಡ ನಾವು ನಿಂತ್ಕೊಂಡು ಪಿಕ್ಚರ್ಸನ್ನು ತೆಗೆದುಕೊಂಡ್ವಿ. ಹಾಗೆ ಈಗ ನೆಕ್ಸ್ಟ್ ನಾವು ಮೇಲೆ ಅಲ್ಲಿ ಹೋಗ್ತಾ ಇದ್ದೀವಿ, ಎಲ್ಲವನ್ನ ನೋಡ್ತಾ ಇದ್ದೀವಿ. ಸೊ ತುಂಬಾ ಚೆನ್ನಾಗಿದೆ. ನಾನು ಗುಂಡ ಇದ್ದೀವಿ ಇಲ್ಲಿ. ಸೊ ಫ್ಯಾಮಿಲಿ ಎಲ್ಲರೂ ಬೇರೆ ಬೇರೆ ಕಡೆ, ಅಂದರೆ ಅರಮನೆ ಒಳಗೆ ಇದ್ದೀವಿ, ಬೇರೆ ಬೇರೆ ಕಡೆ ಎಲ್ಲರೂ ನೋಡ್ತಾ ಇದ್ದಾರೆ. ಹಾಗಾಗಿ ಏನೂ ಅವಸರ ಮಾಡೋಂಗಿಲ್ಲ, ಯಾಕೆ ಅಂತಂದರೆ ಎಲ್ಲರೂ ಅವ್ರಿಗೂ ನೋಡಲಿಕ್ಕೆ ಬಂದಿದ್ದಾರೆ. ಹಾಗಾಗಿ ಡೀಟೇಲಾಗಿ ನೋಡುವಂಥದ್ದು. ನೋಡಿ, ಅಕ್ಕ ನಾನು ಉತ್ಸವ ಇದ್ವಿ ಅಲ್ಲಿ. ಇಲ್ಲಿ ಏನಿದೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಒಂದು ಪುತ್ಥಳಿಯನ್ನು ನೀವು ಗಮನಿಸಿರಬಹುದು.
ಎಷ್ಟು ಚೆನ್ನಾಗಿ ಕೆತ್ತನೆಗಳನ್ನು ನೀವು ಗಮನಿಸ್ಬೋದು ಇಲ್ಲಿ ಹೇಗಿದೆ ಅನ್ನುವಂಥದ್ದು.
ಇದು ಇಲ್ಲಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇಂದ ನಿರ್ಮಿಸಲಾಗಿದೆ ಈ ಒಂದು ಪುತ್ಥಳಿಯನ್ನು ಅಂತ ಹೇಳ್ಬೋದು.
ಒಂದು ಬರ್ಡ್ಸನ್ನು ಒಂದು ಚಿತ್ರಣವನ್ನು ಎಷ್ಟು ಚೆನ್ನಾಗಿ ಚೆನ್ನಾಗಿ ಕೆತ್ತನೆಯನ್ನು ಮಾಡಿದ್ದಾರೆ ಅನ್ನೋದು ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ.
ನಿರ್ಮಿಸಿ ಅದನ್ನು ಪ್ರದರ್ಶನಕ್ಕಿಡಲಾಗಿದೆ. ಸೊ ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸ್
ಕಮಾನುಗಳ ಹಿಂಭಾಗದಲ್ಲಿ ದರ್ಬಾರ್ ಹಾಲ್ ಎಂಬ ತೆರೆದ ಹಜಾರವಿದೆ. ದರ್ಬಾರ್ ಹಾಲ್ನಲ್ಲಿ ಶಿವರಾತ್ರಿ ದಿನಗಳಲ್ಲಿ ಮಹಾರಾಜರು ಈ ಸಿಂ ಇಲ್ಲಿ ಸಿಂಹಾರೋಹಣ ಮಾಡುತ್ತಿದ್ದರು. ಹಾಗೆ ಹಜಾರದ ಎರಡು ಕಡೆಗಳಲ್ಲೂ ಕೂಡ ಸ್ತ್ರೀಯರಿಗಾಗಿ ಪ್ರತ್ಯೇಕ ಆಸನಗಳು ಕೂಡ ಇತ್ತು, ಸ್ತ್ರೀಯರಿಗೆ ಮತ್ತು ಪುರುಷರಿಗೆ ಅಂತ ಹೇಳಲಾಗುತ್ತೆ. ಹಾಗೆ ಹಜಾರದ ಮೇಲ್ಛಾವಣಿಯಲ್ಲಿ ದೇವಾನ್ ದೇವತೆಯರು, ಪಶು ಪಕ್ಷಿಗಳು ಹಾಗೆ ಹೂಬಳ್ಳಿಗಳ ಚಿತ್ರಗಳನ್ನು ಮನೋಜ್ಞವಾಗಿ ಬಿಡಿಸಲಾಗಿದೆ. ಹಿಂಭಾಗದ ಗೋಡೆಗಳಲ್ಲಿ ರಾಜವರ್ಮ, ರವಿವರ್ಮರ ಮತ್ತಿತರ ಸುಪ್ರಸಿದ್ಧ ಕಲಾವಿದರ ಚಿತ್ರಗಳನ್ನು ಕೂಡ ತೂಗಿ ಹಾಕಲಾಗಿದೆ. ಅರಮನೆಯ ಒಳಗೆ ಅಂಬಾವಿಲಾಸ, ಕಲ್ಯಾಣ ಮಂಟಪ, ಕರಿಕಲ್ಲು ತೊಟ್ಟಿ ಹಾಗೂ ಶಸ್ತ್ರಾಸ್ತ್ರ ಎಂದು ನಾಲ್ಕು ಮುಖ್ಯ ಭಾಗಗಳನ್ನು ನಾವು ಕಾಣ್ಬೋದು. ಹಾಗೆ ಒಳಗಿನ ಒಂದು ನೋಟ, Inside of Mysore palace ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಾ. ತುಂಬಾ ಅದ್ಭುತವಾಗಿರುವಂತಹ ಒಂದು ದೃಶ್ಯ ಇದು. ನನಗಂತೂ ಕಣ್ತುಂಬಿಕೊಂಡಿದ್ದೇನೆ ಅಂತ ನಾನು ಫಸ್ಟ್ ಟೈಮ್ ಬಂದಿರೋದು.
ಹಾ, ಜಯ ಚಾಮರಾಜೇಂದ್ರ ಒಡೆಯರ್.
ಹಾಗೆ ಇಲ್ಲಿ ನಮ್ಮ ಗುಂಡ ತೋರಿಸ್ತಿರುವಂಥ ಚಿತ್ರವನ್ನು ನೀವು ಗನ ಗಮನಿಸಿರ್ಬೋದು. ಇದು ಶ್ರೀ ಜಯ ಚಾಮರಾಜೇಂದ್ರ ಒಡೆಯರವರ ಒಂದು ಭಾವಚಿತ್ರವಾಗಿದೆ. ಸೊ ಈ ಒಂದು ದೃಶ್ಯ ನೋಡಿ, ಈ ಅರಮನೆಯ ಮೇಲೆ ಈರುಳ್ಳಿ ಆಕಾರದ ಗುಮ್ಮಟಗಳು ಹಾಗೂ ಚಿನ್ನದ ಮಾವಿನ ಕಳಶಗಳನ್ನು ಕೂಡ ಕಾಣಬಹುದು. ಅರಮನೆಯ ಮುಂಭಾಗ ವಿಶಾಲವಾಗಿದ್ದು ಒಂಬತ್ತು ಕಮಾನುಗಳನ್ನು ಹೊಂದಿದೆ. ಕಮಾನುಗಳ ಹಿಂಭಾಗದಲ್ಲಿ ದರ್ಬಾರ್ ಹಾಲ್, ನಾನು ಹೇಳಿದ ಹಾಗೆ ಎಂಬ ತೆರೆದ ಹಜಾರವನ್ನು ನಾವು ನೋಡಬಹುದು. ಸೊ ಪ್ರತಿ ಒಂದು ಹಬ್ಬಗಳಲ್ಲಿ, ಪ್ರತಿಯೊಂದು ಆಚರಣೆಗಳು ಅಥವಾ ಕಾರ್ಯಕ್ರಮಗಳು ಇಲ್ಲೇ ನಡೀತಾ ಇತ್ತು ಅಂತ ಹೇಳ್ಬೋದು. ಹಾಗೆ ಈ ಬಾಗಿಲುಗಳನ್ನು ನೀವು ಇಲ್ಲಿ ಗಮನಿಸಿರಬಹುದು. ಬೆಳ್ಳಿ ಬಾಗಿಲುಗಳು ಕೂಡ ನಾವು ಅರಮನೆಯ ಒಳಗೆ ಕಾಣ್ತೀವಿ. ತುಂಬ ಅದ್ಭುತವಾಗಿರುವಂತಹ ಒಂದು ಸೀನ್ ಇದು. ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನೀವು ಗಮನಿಸಿ. ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು ಅನುಭವವನ್ನು ನಾನು ಪಡೆದುಕೊಂಡೆ. ಹಾಗೆ ನಿಮಗೂ ಕೂಡ ಈ ಒಂದು ಅರಮನೆಯ ದೃಶ್ಯ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಯಾರೆಲ್ಲ ಅರಮನೆಯನ್ನು ನೋಡಿಲ್ಲ, ಹಾಗೆ ಮೈಸೂರಿಗೆ ಭೇಟಿ ಕೊಟ್ಟಿಲ್ಲ, ನೀವೆಲ್ಲರೂ ಕೂಡ ಮೈಸೂರಿಗೆ ಬರಬಹುದು. ಹಾಗೆ ಮೈಸೂರಿನ ಅಂದ ಚಂದವನ್ನು ಕಣ್ತುಂಬಿಕೊಳ್ಬೋದು. ಹಾಗೆ ನಮ್ಮ ಒಂದು ಅಂಬಾವಿಲಾಸ ಹಾಗೆ ಮೈಸೂರು ಅರಮನೆ ಹೇಗಿದೆ ಅನ್ನೋದನ್ನು ನಾನು ಈ ಒಂದು ವ್ಲಾಗಲ್ಲಿ ನಿಮಗೆ ತೋರಿಸಿದ್ದೀನಿ. ಹಾಗೆ inside of Mysore palace ಹೇಗಿದೆ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಇದು ದಸರಾ ಜಂಬೂ ಸವಾರಿಗಳ ಆನೆಗೆ ತೊಡಿಸುವಂಥ ಆಭರಣಗಳನ್ನು ನಾವಿಲ್ಲಿ ಕಾಣಬಹುದು. ಯಾವೆಲ್ಲ ಆಭರಣಗಳು ಇವೆ ಅನ್ನೋದನ್ನು ನೋಡಿ ಗೈಸ್. ಆನೆಗಳಿಗೆ ತೊಡಿಸುವಂಥ ಆಭರಣಗಳು ಎಷ್ಟು ಅದ್ಭುತವಾಗಿದೆ ಅನ್ನುವಂಥದ್ದು. ನಮ್ಮ ನಾಡು, ನಮ್ಮ ಸೊಬಗು ಎಷ್ಟು ಚಂದ ಅಲ್ವಾ ಗೈಸ್. ನಮ್ಮದು ಅನ್ನುವಂಥ ಆ ಭಾವನೆ ತುಂಬ ಖುಷಿ ಕೊಡುವಂಥದ್ದು. ಈಗ ನಾವು ಗಂಜಾಂನಲ್ಲಿರುವಂತಹ ನಿಮಿಷಾಂಬ ದೇವಾಲಯಕ್ಕೆ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಈ ಒಂದು ನದಿಯಲ್ಲಿ ನಾವು ಸ್ವಲ್ಪ ಕಾಲನ್ನು ತೊಳೆದುಕೊಂಡು ಹೋಗಬೇಕಂತೆ.
ಬಂದ್ವಿ.
ಸೊ ಹಾಗಾಗಿ ಬಂದಿದ್ವಿ. ನೀವಿಲ್ಲಿ ಗಮನಿಸ್ಬೋದು ಗೈಸ್, ತರಕಾರಿಗಳನ್ನು ಈ ರೀತಿ ಕೊಣಿಸಿ ಇಟ್ಟಿದ್ದಾರೆ. ತಾಯಿ ನಿಮಿಷಾಂಬಕ್ಕೆ ಈ ರೀತಿ ಹರಕೆಗಳನ್ನು ಕೂಡ ಒಪ್ಪಿಸ್ತಾರಂತೆ ಇಲ್ಲಿ. ನಿಮಿಷಾಂಬ ದೇವಾಲಯದಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ, ತಾಯಿ ನಾವೇನು ಮನಸ್ಸಲ್ಲಿ ಅಂದ್ಕೊಳ್ತೀವಿ ಅದನ್ನು ನಿಮಿಷದಲ್ಲಿ ನಮ್ಮ ಕಷ್ಟಗಳನ್ನು ನಿವಾರಿಸ್ತಾರೆ ಅನ್ನುವಂಥ ಒಂದು ಪ್ರತೀತಿ ಕೂಡ ಇದೆ. ಈಗ ನಾವು ಶ್ರೀರಂಗಪಟ್ಟಣಕ್ಕೆ, ಶ್ರೀರಂಗನಾಥ ದೇವಸ್ಥಾನಕ್ಕೆ ಇವಾಗ ಬಂದ್ವಿ. ಅಲ್ಲೂ ಕೂಡ ವಿಸಿಟ್ ಮಾಡೋಣ ಅಂತ ಹೇಳಿದ್ರು, ಹಂಗಾಗಿ ಶ್ರೀರಂಗಪಟ್ಟಣಕ್ಕೆ ಬಂದಿದ್ದೀವಿ ಇವಾಗ. ಸೊ ಸ್ವಾಮಿ ರಂಗನಾಥನ ದರ್ಶನವನ್ನು ಪಡೆದುಕೊಳ್ಳಿಕ್ಕೆ, ಸ್ವಾಮಿಯ ದರ್ಶನವನ್ನು ಪಡೆದು ನಾವು ನೆಕ್ಸ್ಟ್ ಪ್ಲ್ಯಾನಿಂಗ್ ಮೇಲುಕೋಟೆಗೆ ಹೋಗೋಣ ಅಂತ ಇದ್ದೀವಿ. ನೋಡೋಣ ಹೇಗೆ. ಆಲ್ರೆಡಿ ಸಂಜೆ ಆಗಿದೆ. ಮೈಸೂರಿಗೆ ಬಂದರೆ ಗೈಸ್ ತುಂಬಾ ನೋಡುವಂತಹ ಒಂದು ಪ್ಲೇಸಸನ್ನು ನಾವು ಕಾಣ್ಬೋದು. ಹತ್ತಿರ ಅಲ್ಲೇ ಹತ್ತಿರದಲ್ಲಿರುವಂಥ ನಮ್ಮ ಶ್ರೀರಂಗಪಟ್ಟಣ ಆಗಿರ್ಬೋದು, ಮೇಲುಕೋಟೆ ಆಗಿರ್ಬೋದು, ಇವೆಲ್ಲ ಒಂದು ಸ್ಥಳಗಳಿಗೆ ನಾವು ಭೇಟಿ ಕೊಡ್ಬೋದು. ಐತಿಹಾಸಿಕ ಸ್ಥಳದ ಬಗ್ಗೆ ಹಾಗೆ ಐತಿಹಾಸಿಕ ಹಿನ್ನೆಲೆಗಳ ಬಗ್ಗೆ ನಾವು ತಿಳಿದುಕೊಳ್ಬಹುದು. ಸಾಕಷ್ಟು ವರ್ಷಗಳು, ಸಾವಿರಾರು ವರ್ಷಗಳ ಹಿಂದಿನಿಂದ ಕಟ್ಟಿರುವಂಥ ಈ ದೇವಾಲಯಗಳ ಬಗ್ಗೆ ನಾವು ಮಾಹಿತಿಯನ್ನು ಪಡೆದುಕೊಳ್ಬೋದು. ಇಷ್ಟು ವರ್ಷಗಳ ಕಾಲ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ.
ದೇವಸ್ಥಾನದ ಒಳಗೆ ನೋಡಿ ಹೀಗಿದೆ. ನನ್ನ ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗೈಸ್. ಈ ಎಲ್ಲ ಪ್ಲೇಸಸ್ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ, ಬಾಯ್.